ಓಂ ನಾರಾಯಣ ವಿಘ್ನೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಮಹಾಲಕ್ಷ್ಮೀ ಚ ವಿಘ್ನೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶುಭೋದಯ ಸ್ನೇಹಿತರೆ, ಶ್ರೀ ಅಕ್ಕಲ್ಕೋಟ್ ಶ್ರೀ ಸ್ವಾಮಿ ಸಮರ್ಥ ಸೇವಾ ಕನ್ನಡ ಯೂಟ್ಯೂಬ್ ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತು ನನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ. ಹಾಗಾಗಿ ಈ ಲಕ್ಷ್ಮೀ ಪೂಜೆನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋದನು. ಈ ಶ್ರಾವಣ ಮಾಸ ಅಂದ ಕೂಡಲೇ ನಮ್ಮೆಲ್ಲರಿಗೂ ಒಂದು ಹಬ್ಬದ ವಾತಾವರಣ. ಯಾಕಂದ್ರೆ ಶ್ರಾವಣ ಮಾಸ ಪೂರ್ತಿ ಹಬ್ಬ, ಒಂದು ಯಾವೊಂದು ಆದ ಕೂಡಲೇ ಒಂದು ಆಚರಣೆಗಳನ್ನ ನಾವು ಮಾಡ್ತಿರ್ತೇವೆ. ಅದೇ ರೀತಿ ಇವತ್ತಿನ ಶ್ರಾವಣ ಮಾಸದ ಎರಡನೇ ಲಕ್ಷ್ಮಿ ಎರಡನೇ ವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋದೇನು. ಬೆಳಗಿನ ಜಾವ ಮೂರು ಗಂಟೆ ಮೂರುವರೆಗೆ ಎದ್ದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅಂಗಳದ್ರೊಳಗೆ ಎಲ್ಲ ರಂಗೋಲಿಯನ್ನು ಬಿಡಿಸ್ಕೊಂಡ್ನು. ಪ್ರತಿಯೊಬ್ಬರದ್ದು ಇದು ನಾವು ಪ್ರತಿದಿನ ಮಾಡುವಂಥ ಒಂದು ಕೆಲಸ ಆಗಿರ್ತೈತಿ. ಆದರೆ ಈ ಕೆಲಸಗಳು ಮಾಡೋದ್ರಿಂದ ಮನ್ಯಾಗ ಸಕಾರಾತ್ಮಕ ಊರ್ಜಾ ಅನ್ನೋದು ಜಾಸ್ತಿ ಇರ್ತೈತಿ. ಅದೇ ರೀತಿ ನಾ ರಂಗೋಲಿ ಎಲ್ಲ ಬಿಡಿಸ್ಕೊಂಡು ಅದ್ರ ಜೊತೆಗೆ ತುಳಸಿ ಪೂಜೆ ಮತ್ತು ಹೊರಸಲ್ ಪೂಜೆಯನ್ನು ಮಾಡ್ಕೋಕದನು. ನಾ ಯಾಕಪ್ಪ ಇಷ್ಟು ಜಲ್ದಿ ಹೇಳ್ತೇನೆಂದ್ರೆ, ಈ ವಾ ನಾ ಆಷಾಢದಿಂದ ಶ್ರಾವಣ ಮಾಸದ್ರೊಳಗೆ ಎರಡು ತಿಂಗಳ ಈ ಪ್ರತಿ ಶುಕ್ರವಾರ ಉಪ್ಪಿನ ದೀಪವನ್ನು ಕೂಡ ಹಚ್ತಿರ್ತೇನೆ ಮತ್ತು ಪೂಜೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರ್ತೇನೆ. ಆಷಾಢ ಮಾಸದ ಲಕ್ಷ್ಮೀ ಪೂಜೆ ಏನೈತಿ ಬ್ರಾಹ್ಮಿ ಮುಹೂರ್ತದಾಗೈತಿ, ಮ ಬ್ರಾಹ್ಮಿ ಮುಹೂರ್ತದಾಗ ಮಾಡ್ಬೇಕಂತ ಅಥವಾ ಇರ್ತೈತಿ. ಹಾಗಾಗಿ ಅದು ಎದ್ದು ರೂಢಿ ಆಗಿಬಿಟ್ಟೈತಿ. ಮತ್ತು ನಾ ವಿಶೇಷ ದಿನಗಳಲ್ಲಿ ಕೂಡ ಜಲ್ದಿ ಎದ್ದಿರ್ತೇನೆ. ಪ್ರತಿದಿನ ಅಂತೂ ಐದೂವರೆ ಆರು ಗಂಟೆಗೆ ಎದ್ದಿರ್ತೇನೆ. ಆದರೆ ಇಂಥ ಪೂಜೆ ಟೈಮ್ದಾಗ ನಾಲ್ಕೂವರೆ ಮೂರು ಗಂಟೆಗೆ ಅದು ಎದ್ದು ಅಂದ್ರೆ ನಮಗೂ ಸಮಾಧಾನಲೇ ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮಾಡಿದ ಅದರ ಫಲ ಕೂಡ ಅಷ್ಟೇ ಫಲ ಒಂದು ಸಿಗ್ತಿರ್ತೈತಿ. ಮತ್ತು ನಾವು ಮನಸ್ಸು ಸಮಾಧಾನದಿಂದ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಮನ್ಯಾಗ ಚಿಕ್ಕ ಮಕ್ಕಳು ಇದ್ದು ಅಂದ್ರೆ ಅವ್ರದ್ದು ಹಿಡ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತ್ರ ತೊಂದರೆ ಆಗ್ತೈತಿ. ಅದೇ ರೀತಿ ನಮ್ಮ ಮನ್ಯಾಗ ಸಮೂಹ ಇರೋದ್ರಿಂದ ಸಮೂಹ ಏನು ಕಿರಿಕಿರಿ ಏನು ಮಾಡೋಲ್ಲ. ಆದ್ರೆ ಅವ ಒಬ್ಬ ಎಲ್ಲರೂ ಆಫೀಸ್ಗೆ ಸ್ಕೂಲಿಗೆ ಅದ ಹೋದ್ರಂದ್ರೆ ಅವ ಒಬ್ಬ ಹೋದ್ರಿಂದ ಕಾಡ್ತಿರ್ತ. ಹಾಗಾಗಿ ಅವ ಹೇಳೋಕ್ಕಿಂತ ಅಥವಾ ಒಂದು ಸ್ವಲ್ಪ ನಾ ಜಲ್ದಿ ಎದ್ದು ಈ ರೀತಿ ಪೂಜೆ ಸಮಾಧಾನಲೆ ಮಾಡಕ್ಕೆ ಸಿಗ್ತೈತೆ ಅನ್ನೋ ಒಂದು ಉದ್ದೇಶದಿಂದ ನಾ ಜಲ್ದಿ ಎದ್ದು ಪೂಜೆ ಮಾಡ್ಕೊಂಡಿರ್ತೇನೆ. ಹೊರಸಲ್ ಪೂಜೆ ಮಾಡ್ಕೊಂಡು ಇವತ್ತು ಏಕಾದಶಿ ಆಗಿದ್ದು ಮನೆ ನಿನ್ನೆ ಎಲ್ಲ ತುಳಸಿ ಮಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸರಳವಾಗಿ ಪೂಜೆ ಮಾಡ್ಕೊಂಡು ಈ ಮಹಾರಾಜ ಸಮು ಮಹಾರಾಜ ಏನಿದಲ್ಲ ಈಗ ಎಲ್ಲರೂ ಹೋಗಿದ್ದಾರೆ, ಅವನು ರೆಡಿ ಮಾಡಿಸಿ ಅವ್ನಿಗೆ ಟಿ ವಿ ಹಚ್ಕೊಟ್ಬಿಟ್ನಿ ಅಂದ್ರೆ ಹೊಟ್ಟಿಗೆ ಹಾಕಿ ಊಟ ಹೊಟ್ಟಿಗೆ ಅಂತೂ ಹಾಕಿದ್ದೇನೆ. ಅವ್ನು ಟಿ ವಿ ಹಚ್ಕೊಟ್ಬಿಟ್ನಿ ಅಂದ್ರೆ ಅವ್ನು ಟಿ ವಿ ನೋಡ್ಕೊತ ಇನ್ನು ನಾನು ಏನು ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆ ಐತಲ್ಲ, ಇದನ್ನು ಮಾಡ್ತಿರ್ತೇನೆ. ಈ ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆ ಬ್ರಾಹ್ಮಿ ಮುಹೂರ್ತದಾಗ ಮಾಡ್ಬೇಕಂತ ಇಲ್ಲ. ಯಾವುದೇ ಒಂದು ಪೂಜೆಯನ್ನು ನಾವು ನಂಬಿಕೆ ಇಟ್ಟ ಮನಸ್ಸಾಗ ದೃಢ ಭಕ್ತಿ ಇತ್ತಂದ್ರೆ ಆ ಪೂಜೆ ಹೋಗಿ ಸಲ್ಲಿಸಲ್ತೈತಿ. ಯಾವ ಮಾಡಿ ಯಾವ ಟೈಮ್ದಾಗ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆದರೆ ಕೆಲವೊಂದು ಟೈಮ್ದಾಗ ಮಾಡಿದ ಪೂಜೆಗಳ ಒಂದು ಫಲಪ್ರಾಪ್ತಿ ಜಾಸ್ತಿ ಇರ್ತೈತಿ ಮತ್ತು ಮನಸ್ಸು ಸಮಾಧಾನದಿಂದ ಮಾಡಿದ ಪೂಜೆ ಖಂಡಿತವಾಗಿ ಫಲ ನೀಡ್ತೈತಿ. ಇದೇ ರೀತಿ ಮನೆ ಎಲ್ಲ ಪೂಜೆಯದ ತಯಾರಿಯನ್ನು ನಿನ್ನೆ ಅಡ್ವಾನ್ಸ್ ಮಾಡಿಟ್ಕೊಂಡಿರ್ತೇನೆ. ಹೂವು ಹಣ್ಣು ಎಲ್ಲ ಮಾರ್ಕೆಟ್ದಿಂದ ಮನೆಯವ್ರು ತಂದು ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ಜಗಲಿ ಮುಂದೆ ಪೂಜೆಯನ್ನು ಮಾಡ್ತಿರ್ತೇನೆ. ಎಲ್ಲ ಸ್ವಚ್ಛಂಗ ಒರೆಸ್ಕೊಂಡು ಅಲ್ಲಿ ಸರಳವಾಗಿ ಅಷ್ಟದಳ ಪದ್ಮಕಮಲವನ್ನು ತಕ್ಕು ಅಷ್ಟದಳ ಪದ್ಮ ರಂಗೋಲಿಯನ್ನು ತಕ್ಕೊಂಡ ಸಿಂಪಲ್ಲಾಗಿ ತಕ್ಕೋಕೋದನು. ಆಮೇಲೆ ರಂಗೋಲಿಯನ್ನು ಸ ಸಾಚೆ ಕೂಡ ಇದ್ದು ಅದ್ರ ಜೊತೆಗೆ ಲಕ್ಷ್ಮಿ ಮತ್ತು ವಿಷ್ಣು ಪಾದಗಳನ್ನು ತಕ್ಕೊಂಡು ಸ್ವಸ್ತಿಕ ಶಂಖವನ್ನು ತಕ್ಕೊಂಡು ಅದ್ರ ಮ್ಯಾಗೂ ಅರ್ಶಿನ ಕುಂಕುಮ ಹಾಕೊಂಡು ಹಾಕಿ ಆಮೇಲೆ ಲಕ್ಷ್ಮೀ ಮಾತೆ ಪೂಜೆಗೆ ಆರಂಭ ಮಾಡ್ಕದನು. ಈ ರಂಗೋಲಿ ಸಿಂಪಲ್ ಐತಿ. ನಾವು ಜಗಲಿ ಮುಂದೆ ತಗೋವಂಥ ರಂಗೋಲಿಗಳು ಬೇರೆ ಆಗಿರ್ತವೆ, ಅಂಗಳಾಗ ಹಾಕುವಂಥ ರಂಗೋಲಿಗಳು ಕೂಡ ಬೇರೆ ಆಗಿರ್ತವೆ. ಹಾಗಾಗಿ ಕೆಲವೊಂದು ರಂಗೋಲಿಗಳನ್ನ ನಾವು ಹೊರಗೆ ಅಂಗಳದಾಗ ಹಾಕಬಾರ್ದು. ಇನ್ನು ಇಲ್ಲಿ ರಂಗೋಲಿ ಆದ ತೆಗೆದಾದ ನಂತರ ಇಲ್ಲಿ ಕೂಡ ಒಂದು ಮಣಿಯನ್ನು ಇಟ್ಟು ಅದ್ರ ಮ್ಯಾಗ ನಾ ಶ್ರೀ ಅಂತ ತೆಗಿತೇನೆ. ಯಾವುದೇ ಒಂದು ಪೂಜಾ ಮೊದಲು ಆರಂಭ ಮಾಡೋಕ್ಕಿಂತ ಮುಂಚೆ ಮೊದಲು ದೀಪ ದೀಪಾರಾಧನೆ ಮಾಡಿ ದೀಪ ಪೂಜೆಯನ್ನು ಮಾಡಿ ಆಮೇಲೆ ಪೂಜೆಯನ್ನು ಆರಂಭ ಮಾಡಬೇಕು. ಅದೇ ರೀತಿ ನಾನು ಕೂಡ ಇಲ್ಲಿ ಎರಡು ಸಮಯಗಳನ್ನ ಸ್ವಚ್ಛ ನಿನ್ನೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅವಕ್ಕೂ ಕೂಡ ಇವತ್ತು ಬತ್ತಿ ಎಣ್ಣೆ ಹಚ್ಚಿ ಆ ದೀಪಗಳನ್ನ ಮೊದಲನೇದಾಗಿ ಪೂಜೆ ಮಾಡಿ ಆಮೇಲೆ ನಾನು ದೀಪ ಲಕ್ಷ್ಮೀ ಪೂಜೆ ಆರಂಭ ಮಾಡ್ಕದೆನು. ಈ ವಿಡಿಯೋ ಇಷ್ಟ ಆದ್ರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಕೂಡ ಲಕ್ಷ್ಮೀ ಮಾತೆ ಪೂಜೆಯನ್ನು ಮಾಡಿರೋ ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಪ್ರತಿಯೊಬ್ಬರು ವಿಡಿಯೋ ನೋಡಿದಾರ ಕಮೆಂಟ್ದಾಗ ಮಹಾಲಕ್ಷ್ಮಿ ನಮಸ್ತೆ ಕಮೆಂಟ್ ಮಾಡಿರಿ. ಇದರಿಂದ ನನಗೂ ಕೂಡ ಇನ್ನಷ್ಟು ಇಂಥ ಈ ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ನಿಮ್ಮ ಸಪೋರ್ಟ್ ಇರ್ತೈತಿ. ಅದೇ ರೀತಿ ದೀಪ ಪೂಜೆಯನ್ನು ಮಾಡ್ಕೊಂಡು ಅಲ್ಲಿನ ಆ ಮನೆ ಮ್ಯಾಗ ಎರಡು ಮುಟ್ಟಿಗೆ ಅಕ್ಕಿ ಕೆಳಗೆ ಹಾಕಿ ಒಂದು ಪ್ಲೇಟ್ ತೊಗೊಂಡು ಅದ್ರದಾಗ ಮೂರು ಮುಟ್ಟಿಗೆ ಅಕ್ಕಿ ಹಾಕಿ ಅದ್ರ ಮ್ಯಾಗ ಸ್ವಸ್ತಿಕನ ತಕ್ಕೋಕದೇನು. ಪ್ರತಿಯೊಂದು ವಾರ ಒಂದು ವಾರ ಕಮಲ, ಒಂದು ವಾರ ಶ್ರೀ, ಒಂದು ವಾರ ಸ್ವಸ್ತಿಕ, ಒಂದು ವಾರ ಬೇರೆ ಒಂದು ಅಷ್ಟದಳ ಪದ್ಮ ಈ ರೀತಿ ತಕ್ಕೋತಾ ಅಂತಂದ್ರೆ ಲಕ್ ಲಕ್ಷ್ಮೀ ಪ್ರಿಯವಾದ ರಂಗೋಲಿಗಳನ್ನ ನಾವು ಇಲ್ಲಿ ತಕ್ಕೋಬೇಕು. ಅದೇ ರೀತಿ ಸ್ವಸ್ತಿಕನ ತಕ್ಕೊಂಡು ಆಮೇಲೆ ಕಳಶದ ಸ್ಥಾಪನೆ ಅಂದ್ರೆ ಗಂಗೆ ಗೌರಿ ಆಹ್ವಾನ ಕೂಡ ಮಾಡ್ಕೋದು, ಲಕ್ಷ್ಮೀ ಮಾತೆಗೆ ಕೂಡ ಆಹ್ವಾನ ಮಾಡಬೇಕು. ನಾ ಇಲ್ಲಿ ಸ್ಟೀಲದ ಕಳಶನ ಯೂಸ್ ಮಾಡ್ಕೋದು, ನೀವು ಯೂಸ್ ಮಾಡಬಾರ್ದು ಅಂತೇಳಿ. ಆದ್ರೆ ನನ್ನ ಹತ್ರಕ್ಕೆ ಈಗ ಅವೈಲೇಬಲ್ ಇರೋದು ಇದು ಒಂದು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಿರ್ತೇನೆ. ನಾವು ಇನ್ನೂ ತಾಮ್ರದ ಒಂದು ತೊಗೋಬೇಕನ್ನೋ ಪ್ಲ್ಯಾನ್ ಇತ್ತು. ಆಮೇಲೆ ಅದ್ರೊಳಗೆ ಒಂದು ಅಡಿಕೆ ಬೆಳ್ಳಿ ಕಾಯಿನ ಮತ್ತು ಅಕ್ಷತೆ ಹೂವು ಕ ಕುಂಕುಮ ಹಾಕಿ ಆ ನಮ್ಮ ಎಲ್ಲ ಏನು ನಾವು ಎಲ್ಲ ನದಿಗಳ ಹೆಸರು ಹೇಳಿ ಲಕ್ಷ್ಮೀ ಮಾತೆಯ ಆಹ್ವಾನ ಮಾಡಿ ಆ ಕಳಶ ಸ್ಥಾಪನೆಯನ್ನು ಮಾಡಬೇಕು. ಅದ್ರ ಜೊತೆಗೆ ನಾ ಇಲ್ಲಿ ತೆಂಗಿನಕಾಯಿಗೂ ಲಕ್ಷ್ಮೀ ಮಾತೆಯ ಮೊಗಸೀರೆಯನ್ನು ಹಾಕೋದನ್ನು ಅದ್ರ ಜೊತೆಗೆ ನಾವು ಇಲ್ಲಿ ಎಲ್ಲ ಮೊಗಸೀರೆ ಹಾಕಿ ಆ ಕಳಶದಾಗ ಸಂಕಲ್ಪ ಕೂಡ ಮಾಡಬೇಕು. ಆಮೇಲೆ ಲಕ್ಷ್ಮೀ ಮಾತೆ ನನಗೇನು ತಗೋಕೆ ಸಾಮರ್ಥ್ಯ ನೀಡಿದಾಳೆ ಆ ಬ ಒಡವೆದ ಬಂಗಾರದ ಒಡವೆಗಳನ್ನು ಕೂಡ ನಾ ಇಲ್ಲಿ ಲಕ್ಷ್ಮೀ ಮಾತೆಗೆ ಹಾಕಿರ್ತೇನೆ. ಬಂಗಾರದ ಒಡವೆಗಳು ನಾವು ಸ್ವಚ್ಛಂಗೆ ಹಾಕೋಕ್ಕಿಂತ ಮೊದಲು ದೇವರಿಗೆ ನಾವು ಯೂಸ್ ಮಾಡಿದ್ದು ಅಂದ್ರೆ ಅದನ್ನು ಸ್ವಚ್ಛಂಗೆ ತೊಳೆದ ಅಥವಾ ಒಂದು ಸ್ವಲ್ಪ ಗೋಮೂತ್ರ ಸಿಂಪಡಿಸಿ ನಾವು ದೇವ್ರಿಗೆ ಯೂಸ್ ಮಾಡ್ಬೋದು. ಆ ನಂತರ ಇಲ್ಲಿ ಪೂಜೆಯನ್ನು ಆರಂಭ ಮಾಡ್ಕೋಕೋಣ. ಪೂಜೆ ಆರಂಭ ಮಾಡ್ಕೋಕ್ಕಿಂತ ಮುಂಚೆ ನಾವು ಗಣಪತಿ ಪೂಜೆಯನ್ನು ಕೂಡ ಮಾಡಬೇಕು. ಒಂದು ಸೈಡ ಎಲ್ಲಿ ಲಕ್ಷ್ಮೀ ಮಾತೆ ಪೂಜೆ ಇರ್ತೈತೆ ಅಲ್ಲಿ ಗಣಪತಿ ಪೂಜೆ ಕೂಡ ಮುಖ್ಯವಾಗಿರ್ತೈತೆ. ಹಾಗಾಗಿ ಗಣಪತಿ ಪೂಜೆಯನ್ನು ಕೂಡ ಮಾಡಬೇಕು. ಆನಂತರ ನಾ ಇಲ್ಲಿ ಪೂಜೆ ಎಲ್ಲ ಕುಂಕುಮ ಅರಿಶಿಣ ಎಲ್ಲವನ್ನು ಹಚ್ಚಿ ಈ ಉಡಿಯನ್ನು ತುಂಬ್ತಿರ್ತೇನೆ. ಈ ನಾ ಬ್ಲೌಸ್ ಪೀಸ ಮೂರು ವಾರ ಬ್ಲೌಸ್ ಪೀಸ ಶ್ರಾವಣ ಮಾಸದಾಗ ಬರುವಂಥ ನಾಲ್ಕು ವಾರ ಪೂಜೆಯನ್ನು ಮಾಡ್ತಿರ್ತೇನೆ. ಮೂರು ವಾರ ಬ್ಲೌಸ್ ಪೀಸ್ದಿಂದ ಅಲಂಕಾರ ಮಾಡ್ತೇನೆ. ನಾಲ್ಕನೇ ವಾರ ಏನು ಬರ್ತೈತಿ, ಸೀರೆಯನ್ನು ಏರಿಸಿ ಐದು ಜನರಿಗೆ ಮುತ್ತೈದೆಯರಿಗೇನು ಉಡಿಯನ್ನು ತುಂಬೋದು ಮಾಡ್ತಿರ್ತೇನೆ. ಮತ್ತು ಆ ನಾಲ್ಕನೇ ವಾರ ಉದ್ಯಾಪನವನ್ನು ಮಾಡ್ತೇವೆ. ಇದೇ ರೀತಿನೇ ಮಾಡ್ತೇವೆ. ಪ್ರತಿಯೊಂದು ಕಡೆ ಬೇರೆ ಬೇರೆ ಪದ್ಧತಿ ಇರ್ತೈತಿ. ಅಥವಾ ಒಂದೊಂದು ಕಡೆ ವರಮಹಾಲಕ್ಷ್ಮಿ ಅಂತ ಹೇಳಿ ಆಚರಣೆ ಮಾಡ್ತಾರೆ ಬ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂತ ಹೇಳಿ. ಆದರೆ ನಾವು ನಾಲ್ಕು ವಾರ ವರಮಹಾಲಕ್ಷ್ಮಿ ಅಂತ ಇಲ್ಲ, ಸಂಪತ್ ಶುಕ್ರವಾರ ಅಂತೇಳಿ ಆಚರಣೆ ಮಾಡ್ತೇವೆ. ಮತ್ತು ಎರಡೆರಡು ಐದು ಎಲೆ ಇಟ್ಟು ಅದ್ರೊಳಗೆ ಬಾಳೆಹಣ್ಣು, ಲಿಂಬೆಹಣ್ಣು, ಎಲೆ, ಅಡ್ಕೆ, ಖಾರಿಕ, ಕೊಬ್ಬರಿ, ಹೂವು ಈ ರೀತಿ ಹುಡಿಯನ್ನು ತುಂಬ್ತಿರ್ತೇವೆ. ನಾವು ಇದೇ ರೀತಿ ನಮ್ಮ ಕಡೆ ನಾವು ಇದೇ ರೀತಿ ಪೂಜೆಯನ್ನು ಮಾಡ್ತೇವೆ. ಆನಂತರ ಶುಕ್ರಗೌರಿ ವ್ರತದ ಪುಸ್ತಕ ಏನಿರ್ತೈತಿ ಅದು ಕೂಡ ಇಟ್ಟ, ದಕ್ಷಿಣೆ ಕೂಡ ಇಟ್ಟ. ಇವತ್ತು ಏಕಾದಶಿ ಆಗಿರೋದ್ರಿಂದ ಕಡ್ಲೆ ಮತ್ತು ಬೆಲ್ಲವನ್ನು ನೈವೇದ್ಯನ ಹಸಿ ನೆನೆಸಿಟ್ಟಂಥ ಕಡ್ಲೆ ಮತ್ತು ಬೆಲ್ಲವನ್ನು ನೈವೇದ್ಯ ಇಟ್ಟಿದ್ದೇನು. ಆಮೇಲೆ ಗಣಪತಿಗೂ ಕೂಡ ಅದೇ ನೈವೇದ್ಯ ಇಟ್ಟ ಮಂಗಳಾರತಿಯನ್ನು ಮಾಡ್ಕದನು. ಈ ರೀತಿ ಈಗ ಎಲ್ಲರೂ ಹೋಗಿರೋದ್ರಿಂದ ನಾನು ನಮ್ಮ ಸಮೂಹ ಇಬ್ಬರ ಮಂಗಳಾರತಿ ಮಾಡ್ತೀವಿ. ಸಾಯಂಕಾಲ ಎಲ್ಲರೂ ಬಂದ ಕೂಡಲೇ ಮಂಗಳಾರತಿ ಮಾಡಿ ನೈವೇದ್ಯವನ್ನು ಸ್ವೀಟ್ ಏನಾದರೂ ನೈವೇದ್ಯ ಮಾಡಿ ಈ ಪುಸ್ತಕ ಏನಿರ್ತೈತೆ ಅದನ್ನು ಓದಿ ಈ ರೀತಿ ನಾವು ಪೂಜೆಯನ್ನು ಮಾಡ್ತಿರ್ತೇವೆ. ನಾಲ್ಕು ವಾರ ಇದೇ ರೀತಿ ಮಾಡ್ತಿರ್ತೇವೆ. ಲಾಸ್ಟ್ನೇ ವಾರ ಉದ್ಯಾಪನ ಮಾಡ್ತಿರ್ತೇವೆ. ಸರಳವಾಗಿ ಮಾಡ್ತೇವೆ. ಇಲ್ಲಿ ನಾ ಪೂಜೆ ಮಾಡಿ ಆರತಿ ಮಾಡ್ತಿರುವಾಗ ನಮ್ಮ ಸಮ್ಮು ನೈವೇದ್ಯ ಇಟ್ಟಂತ ನೈವೇದ್ಯದೊಳಗೆ ಬೆಲ್ಲವನ್ನು ತೊಗೊಂಡ್ಬಿಟ್ಟಿರ್ತ. ಹುಡುಗರಿಗೆ ಯಾವತ್ತೂ ಪೂಜೆ ಮುಂದೆ ಅಥವಾ ಪೂಜೆ ಮಾಡಿದ್ಮ್ಯಾಗ ನೈವೇದ್ಯದೊಳಗೆ ಕೈ ಹಾಕತ್ತರಂದ್ರೆ ಯಾವತ್ತೂ ಬೇಡ ಅನ್ಬಾರ್ದು. ಯಾಕಂದ್ರೆ ಹುಡುಗರು ದೇವ್ರ ಸಮಾನ ಅಂತ ಹೇಳ್ತಿರ್ತಾರೆ. ಈ ಪೂಜಾದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಕಮೆಂಟ, ಒಂದು ಲೈಕನ್ನು ಮಾಡಿರಿ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಳ್ಳೋಣ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಶ್ರೀ ಸ್ವಾಮಿ ಸಮರ್ಥ.